Siddaramaiah ಸರ್ಕಾರ ತನ್ನ ನೌಕರರಿಗೆ ವಿವಿಧ ಬೇಡಿಕೆಗಳ ಜೊತೆ ಹಳೆ ಪಿಂಚಣಿ ಜಾರಿ ಗುಡ್ ನ್ಯೂಸ್ ನೀಡಿದೆ. ಆದರೆ ಅದರ ಬೆನ್ನಲ್ಲೇ ಈಗ ರಾಜ್ಯ ಸರ್ಕಾರಿ ನೌಕರರಿಗೆ ವೇತನ ಕಡಿತದ ಶಾಕಿಂಗ್ ನ್ಯೂಸ್ ಕೂಡ ನೀಡಿದೆ. ಪ್ರತಿ ನೌಕರನಿಂದ ವೇತನದಿಂದ ಶೇಕಡ ಐದರಷ್ಟು ಮೊತ್ತವನ್ನು ಸರ್ಕಾರ ನೀಡುವಂತೆ ಕೇಳಿದ್ದು, ನೌಕರರು ಇದಕ್ಕೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದು, ರಾಜ್ಯ ಸರ್ಕಾರದ ಈ ನಡೆ ಚರ್ಚೆಗೆ ಕಾರಣವಾಗಿದೆ. ಅಷ್ಟಕ್ಕೂ ಯಾಕಾಗಿ ನೌಕರನಿಂದ ಇಷ್ಟೊಂದು ಮೊತ್ತ ಕಡಿತಗೊಳಿಸಲಾಗುತ್ತದೆ? ಏನಿದು ಮಾಹಿತಿ? ವಿಡಿಯೋ ಪೂರ್ತಿ ನೋಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹೌದು, ಕಾಂಗ್ರೆಸ್ ಸರ್ಕಾರವು ಸರ್ಕಾರಿ ನೌಕರರಿಂದ ವೇತನದ ಶೇಕಡ ಐದರಷ್ಟು ಹಣವನ್ನು ಕೊಡುವಂತೆ ಪ್ರಸ್ತಾವನೆಯನ್ನು ಮುಂದಿಟ್ಟಿದೆ. ಈ ರೀತಿ ವೇತನದ ಮೊತ್ತವನ್ನು ಸರ್ಕಾರಕ್ಕೆ ನೀಡುವಂತೆ ಕೇಳಿರುವುದು ಅಚ್ಚರಿ ಮೂಡಿಸಿದೆ. ಈ ಸಂಬಂಧ ಮಾತನಾಡಿರುವ ಸಮಾಜ ಕಲ್ಯಾಣ ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರು ಈ ರೀತಿಯ ಪ್ರಸ್ತಾವನೆಯೊಂದನ್ನು ಮುಂದಿಟ್ಟಿದ್ದಾರೆ. ಸರ್ಕಾರದ ಈ ಹೊಸ ಸಲಹೆ ಪ್ರಸ್ತಾವನೆ ಏನು ಎನ್ನುವುದು ಇಲ್ಲಿದೆ. ಕರ್ನಾಟಕದಲ್ಲಿ ಒಟ್ಟು ಎರಡು ಲಕ್ಷದ ಐದು ಸಾವಿರದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಸರ್ಕಾರಿ ನೌಕರರು ಇದ್ದಾರೆ. ಇಷ್ಟು ಜನ ಸರ್ಕಾರಿ ನೌಕರರು ವೇತನದ ಶೇಕಡ ಐದರಷ್ಟು ಹಣ ನೀಡಿದರೆ ಸಾಕು, ರಾಜ್ಯದಲ್ಲಿರುವ ಸಮುದಾಯದ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಲು ಸಾಧ್ಯವಿದೆ. ಅಲ್ಲದೆ ನಾವು ಈ ಸಮ ಸಮಾಜವನ್ನು ನಿರ್ಮಿಸಿಕೊಳ್ಳಲು ಸಾಧ್ಯವಿದೆ ಎಂದು ಅವರು ಈ ಸಮಯದಲ್ಲಿ ಹೇಳಿದ್ದಾರೆ. ಇದರ ಬೆನ್ನಲ್ಲೇ ಈ ವಿಚಾರವಾಗಿ ಪರವಿರೋಧ ಚರ್ಚೆ ಶುರುವಾಗಿದೆ. ಬಹುತೇಕ ಸರ್ಕಾರಿ ನೌಕರರು ಈ ಪ್ರಸ್ತಾವನೆಗೆ ನೋ ಅಂತಲೇ ಹೇಳುತ್ತಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಪ್ರತ್ಯೇಕ ನಿಧಿಯನ್ನು ಪ್ರಸ್ತಾವನೆ ಮಾಡುವ ವಿಚಾರವಾಗಿಯೂ ಅವರು ಮಾತನಾಡಿದ್ದಾರೆ. ಸಮುದಾಯದ ಅಭಿವೃದ್ಧಿ ಹಾಗೂ ಸಮ ಸಮಾಜದ ನಿರ್ಮಾಣಕ್ಕಾಗಿ ಪ್ರತ್ಯೇಕ ನಿಧಿ ಸ್ಥಾಪನೆ ಮಾಡುವ ಮೂಲಕ ಸರ್ಕಾರಿ ಅಧಿಕಾರಿಗಳು, ಸಿಬ್ಬಂದಿ ಹಾಗೂ ಜನಪ್ರತಿನಿಧಿಗಳು ಸೇರಿದಂತೆ ಎಲ್ಲರೂ ಶೇಕಡ ಐದರಷ್ಟು ವಂತಿಗೆ ಹಣ ಕೊಟ್ಟರೆ ಸಮಾಜದಲ್ಲಿ ನಾವು ಹೊಸ ಬದಲಾವಣೆಯನ್ನು ಸೃಷ್ಟಿ ಮಾಡಬಹುದು ಎಂದು ಅವರು ಅಭಿಪ್ರಾಯಪಟ್ಟಿದ್ದಾರೆ. ಇನ್ನು ಸಚಿವರ ಈ ಅಭಿಪ್ರಾಯಕ್ಕೆ ಸಾರ್ವಜನಿಕ ವಲಯದಿಂದಲೂ ಪರವಿರೋಧ ಅಭಿಪ್ರಾಯ ವ್ಯಕ್ತವಾಗಿದೆ. ಕೆಲವರು ಹೌದು, ಇದು ಒಳ್ಳೆಯ ಸಲಹೆ, ಸಮಾಜದ ಅಭಿವೃದ್ಧಿಗೆ ಈ ರೀತಿಯ ಸಲಹೆಗಳು ಬೇಕು ಅಂತ ಹೇಳಿದರೆ, ಇನ್ನು ಕೆಲವರು ಇದು ಒಳ್ಳೆಯ ನಿರ್ಧಾರ, ಆದರೆ ಮೊದಲು ರಾಜಕಾರಣಿಗಳೇ ಕೊಡಲಿ, ಸಮುದಾಯದ ಹೆಸರಿನಲ್ಲಿ ರಾಜಕೀಯ ಮಾಡಿಕೊಂಡು ಒಳ್ಳೆಯ ಹುದ್ದೆಗಳನ್ನು ಅನುಭವಿಸಿರುವವರು ಹಣ ಕೊಟ್ಟು ಮಾದರಿಯಾಗಲಿ ಅಂತೂ ಕೂಡ ಜನರು ಅಭಿಪ್ರಾಯವನ್ನು ಹಂಚಿಕೊಳ್ಳುತ್ತಿದ್ದಾರೆ. Siddaramaiah ಸರ್ಕಾರ ತನ್ನ ನೌಕರರ ಏಳನೇ ವೇತನ ಜಾರಿಗೊಳಿಸಿದ್ದೇ ಆದರೂ ಇನ್ನೂ ಹಲವು ಬೇಡಿಕೆಗಳು ಈಡೇರಿಸುವುದು ಬಾಕಿ ಇದೆ. ಅದರಲ್ಲೂ ಆರೋಗ್ಯ ಸಂಜೀವಿನಿ, ಹಳೆ ಪಿಂಚಣಿ ಯೋಜನೆ ಜಾರಿ, ಹೀಗೆ ಪ್ರಮುಖ ಬೇಡಿಕೆಗಳೇ ಇನ್ನೂ ಜಾರಾಗ ಜಾರಿಯಾಗದೇ ಇರುವಾಗ ನೌಕರನ ಬಳಿ ಶೇಕಡ ಐದರಷ್ಟು ವೇತನ ಕೇಳುವುದು ಎಷ್ಟೊಂದು ಸರಿ? ಹಾಗೇನಾದರೂ ಸಮಾಜದಲ್ಲಿ ಬದಲಾವಣೆ ತರುವುದಾದರೆ ರಾಜಕಾರಣಿಗಳೇ ತಮ್ಮ ವೇತನದಲ್ಲಿ ಶೇಕಡ ಐದರಿಂದ ಶೇಕಡ ಹತ್ತರಷ್ಟು ನೀಡಿದರೆ ಜನರು ಕೂಡ ಅವರನ್ನು ದೇವರ ಹಾಗೆ ಪೂಜಿಸುತ್ತಾರೆ ಮತ್ತು ಪ್ರತಿ ಬಾರಿ ಚುನಾವಣೆಯಲ್ಲಿ ಈ ಥರ ರಾಜಕೀಯ ಪಕ್ಷಗಳು ಹೆಚ್ಚು ಪ್ರಚಾರ ಮಾಡಬೇಕಾಗಿಲ್ಲ. ಮೊದಲು ಸರ್ಕಾರಿ ನೌಕರರ ಎಲ್ಲ ಬೇಡಿಕೆ ಈಡೇರಿಸಲಿ, ಆನಂತರ ವೇತನ ಕೊಡೋಣ ಎನ್ನುತ್ತಿದ್ದಾರೆ ನೌಕರರು.
ಇದರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳೇನು ಎಂಬುದನ್ನು ಕಮೆಂಟ್ ಬಾಕ್ಸ್ನಲ್ಲಿ ನಮ್ಮೊಂದಿಗೆ ಹಂಚಿಕೊಳ್ಳಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ನಮಸ್ಕಾರ.